ಹೇಳಪ್ಪಾಜಿ.
कुत्ते, कन्वर नहीं, ಕನ್ವರ್ ಲಾಲ್ ಬೋಲ್. ಪೊಲೀಸ್ ನಾಯಿ ಯಾವುದೇ ವೇಷ ಹಾಕೊಂಡು ಬಂದ್ರು ಕಸುಬ್ದಾರ್ ಕಣ್ಣು ಮೂಗೆ ಕೆಟ್ಟನಾತ ಬಂದೇ ಬರ್ತದೆ ಬೇಟೆ. ನಾನ್ ಚಾಚನ ನೀನ್ ಕೊಂದಿದ್ದೀಯ. ಥೂ, ಬದ್ಮಾಶ್, ಬಾಹರ್ ಜಾವ್. ನಾನ್ ಕಲ್ಕತ್ತಾ ಕನ್ವರ್ ಲಾಲ್ ಟೋಪಿವಾಲ ನಿನ್ನ ಕಾಲ್ ಕೆಳಗೆ ಬಿದ್ದು ಧೂಳಾಗನಲ್ಲ, ನಿನ್ನನ್ನೇ ಹಾಳೋ ದಣಿಯಾಗ ಬಲ್ಲ ಅವನು. ದಾವೂದ್ ಚಾಚಾ, ನನ್ನನ್ನು ಕೂಡಾಕ ಜೈಲು ನಮ್ ದೇಶದಲ್ಲೇ ಕಟ್ಟಿಲ್ಲ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಬೇಟೆ. ನನಗೆ ಮರ್ಯಾದೆ ತಗೊಂಡು ಮಾತ್ರ ಗೊತ್ತು ಬೇಟೆ.
ಮುಗೀತಾ? ಬೇರೆ ಏನಾದ್ರು ಹೇಳಿ ಜೋರಾಗಿ. ಎಷ್ಟು ಸಲ ನೋಡಿದಿರಾ ಸಿನಿಮಾ ನೀವು?
ಸುಮಾರು ಒಂದು 15 ಸಲ ಮೇಲೆ ನೋಡಿದ್ದೆ.
ಹಾಂ ಹಾಂ ಯಾವ ಥಿಯೇಟ್ರ್ ಇತ್ತು ಅವಾಗ ಮೈನ್ ಥಿಯೇಟ್ರು?
ನಮ್ಮೂರಲ್ಲಿ.
ನಿಮ್ಮೂರು ಯಾವ ಊರು?
ಮಾರುತಿ. ಮಾರುತಿ ಟಾಕೀಸ್ ಅಂತ, ಪಾವಗಡ.
ಪಾವಗಡ.
ಎಲ್ಲಿ ಮಾಡಿ.
ಇನ್ನೊಂದ್ಸಲ ಹೇಳಿ ಡೈಲಾಗು, ಅದೇ ಡೈಲಾಗ್ ರಿಪೀಟ್ ಮಾಡಿ ಹೋಗ್ಲಿ, ಜೋರಾಗಿ ಹೇಳಿ.
ಥೂ, ಕುತ್ತೆ, ಕನ್ವರ್ ನಹಿ, ಕನ್ವರ್ ಲಾಲ್ ಬೋಲು. ಪೊಲೀಸ್ ನಾಯಿ ಯಾವುದೇ ವೇಷ ಹಾಕೊಂಡು ಬಂದ್ರು ಕಸುಬ್ದಾರ್ ಕಣ್ ಮೂಗೆ ಕೆಟ್ಟನಾತ ಬಂದೇ ಬರ್ತೈತೆ ಬೇಟೆ. ನನ್ನ ಚಾಚನ ನೀನ್ ಕೊಂದಿದ್ದೀಯ, ನನ್ನ ಚಾಚನ ನೀನ್ ಕೊಂದಿದ್ದೀಯ. ಥೂ, ಬದ್ಮಾಶ್, ಬಾಹರ್ ಜಾವ್. ನಾನ್ ಕಲ್ಕತ್ತಾ ಕನ್ವರ್ಲಾಲ್ ಟೋಪಿವಾಲ ನಿನ್ ಕಾಲ್ ಕೆಳಗಡೆ ಬಿದ್ದು ಧೂಳಾಗನಲ್ಲ, ನಿನ್ನನ್ನೇ ಆಳೋ ದಣಿಯಾಗಬಲ್ಲವನು. ದಾವೂದ್ ಚಾಚಾ, ನನ್ನನ್ನು ಕೂಡಾಕ ಜೈಲು ನಮ್ಮ ದೇಶದಲ್ಲೇ ಕಟ್ಟಿಲ್ಲ. ದಾವೂದ್ ಚಾಚಾ, ನಾನು ಜಾಸ್ತಿ ಹೊತ್ತು ಇಲ್ಲಿ ಇರಬಾರ್ದು. ಇದ್ರೆ ಪೊಲೀಸ್ ನಾಯಿಗಳು ವಾಸನೆ ಹಿಡ್ಕೊಂಡು ಬಂದೇ ಬರ್ತವೆ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಬೇಟೆ. ನನಗೆ ಮರ್ಯಾದೆ ತಗೊಂಡು ಮಾತ್ರ ಗೊತ್ತು ಬೇಟೆ.
ಸಿಗರೇಟ್.